ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ashwini vishwanath. ಬನ್ನಿ, ಇವತ್ತು ನಾನು ನಿಮ್ಗೆ ಅಗರಬತ್ತಿ ಫ್ಯಾಕ್ಟ್ರಿ ಕರ್ಕೊಂಡು ಹೋಗ್ತೀನಿ. ಅಗರಬತ್ತಿ ಫ್ಯಾಕ್ಟ್ರಿಯಲ್ಲಿ ಹೇಗೆ ಗಂಧದ ಕಡ್ಡಿಯನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಸೊ ಮ್ಯಾನುಫ್ಯಾಕ್ಚರ್ ಆಗಿದ್ನ ಹೇಗೆ ಸಪ್ಲೈ ಮಾಡ್ತಾರೆ, ಜೊತೆಗೆ ಅದರ ಒಂದು ಪ್ರೊಸೀಜರ್ ಹೇಗಿರುತ್ತೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನ್ ನಿಮ್ಗೆ ಕೊಡ್ತೀನಿ. ನಮ್ ಜೊತೆ ಇದ್ದಾರೆ ಇವತ್ತು ಗಣೇಶ್ ಸರ್. ಗಣೇಶ್ ಸರ್ ಅವರು ಈ ಅಗರಬತ್ತಿಯನ್ನ ಹೇಗೆ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ಕೊಡ್ತಾರೆ.
ನೀವೆಲ್ಲ ಬ್ಯಾಂಬು ನೋಡಿದಿರಲ್ವಾ? ಬಿದಿರು ಬಿದಿರು ಬಂದು ಸಾಲಿಡ್ ದಪ್ಪನಾಗಿರುತ್ತೆ. ಇದನ್ನ ಸೀಳ್ತಾರೆ ಫಸ್ಟ್. ಸೀಳ್ಬಿಟ್ಟು ಸಣ್ಣ ಸಣ್ಣ ಕಡ್ಡಿಗಳನ್ನ ಮಾಡಿ, ಆಗ ಸೀಳ್ದಾಗ ಇದೇನಾಗಿರುತ್ತೆ? ಸೀಳ್ದಾಗ ಸ್ಕ್ವಯರ್ ಶೇಪ್ ನಲ್ಲಿ ಇರುತ್ತೆ, ರೌಂಡ್ ಶೇಪ್ ಅಲ್ಲಿ ಇರಲ್ಲ. ಆದ್ರೆ ಇದು ನೋಡಿ, ಇದು ಪೂರಾ ರೌಂಡ್ ಶೇಪ್ ನಲ್ಲಿ ಇದೆ ನೋಡಿ ಎಲ್ಲ ಹಾಗೆ ಒಂದ್ಸತಿ. ಸೊ ರೌಂಡ್ ಶೇಪ್ ಅಂದ್ರೆ ಇದು ಮಿಷಿನ್ ಅಲ್ಲಿ ಹಾಕಿ ಪಾಲಿಶಿಂಗ್ ಮಾಡಿರ್ತಾರೆ. ಪಾಲಿಶಿಂಗ್ ಮಾಡಿದಾಗ ಮಾತ್ರ ಇದು ಈ ರೀತಿ ರೌಂಡ್ ಆಗುತ್ತೆ ಮತ್ತೆ ಫಿನಿಶಿಂಗ್ ಬರುತ್ತೆ. ಇದು ಬ್ಯಾಂಬು ಚೈನಾದೇ ಯಾಕೆ ಉಪಯೋಗಿಸ್ತೀವಿ ಅಂತಂದ್ರೆ, ಚೈನಾದಲ್ಲೂ ಸಿಗುತ್ತೆ, ಇಂಡಿಯಾದಲ್ಲೂ ಸಿಗುತ್ತೆ, ವಿಯೆಟ್ನಾಂ ಅಲ್ಲೂ ಸಿಗುತ್ತೆ. ಚೈನಾದಲ್ಲಿ ಸಿಗುವಂತ ಬ್ಯಾಂಬು ಸಾಫ್ಟ್ ಬ್ಯಾಂಬು. ಸಾಫ್ಟ್ ಬ್ಯಾಂಬುನೇ ನಮಗೆ ಅಗರಬತ್ತಿನಲ್ಲಿ ಉಪಯೋಗ ಬರುವಂತದ್ದು. ಇದು ಬಿಟ್ರೆ ವಿಯೆಟ್ನಾಂ ಬ್ಯಾಂಬು. ವಿಯೆಟ್ನಾಂ ಬ್ಯಾಂಬು ಬಂದು ಡ್ರೈ ಬ್ಯಾಂಬು. ಡ್ರೈ ಬ್ಯಾಂಬು ಅಂದ್ರೆ ಅದಕ್ಕೆ ಇದಕ್ಕಿಂತ ಸ್ವಲ್ಪ ಹಾರ್ಡ್ ಇರುತ್ತೆ, ಇಷ್ಟು ಸುಲಭವಾಗಿ ಬಗ್ಗಲ್ಲ. ನಮ್ಮ ದೇಶದಲ್ಲಿ ಸಿಗೋ ಬಿದ್ರು ಬಗ್ಸಕ್ಕೆ ಆಗಲ್ಲ, ಅಷ್ಟು ಹಾರ್ಡ್ ಇರುತ್ತೆ. ಸೊ ಆದ್ರಿಂದ ನಮ್ಮ ದೇಶದ ಬತ್ತಿ ಬಿದ್ರೇನಿದೆ ಅದನ್ನ ಹ್ಯಾಂಡ್ ರೋಲ್ಡ್ ಬತ್ತಿಗಳಿಗೆ ಮಾತ್ರ ಉಪಯೋಗಿಸ್ತಾರೆ. ಅದನ್ನ ಮಿಷಿನ್ ಅಲ್ಲಿ ಹಾಕಕ್ ಬರಲ್ಲ. ಯಾಕೆಂದ್ರೆ ಅಲ್ಲಾಗ್ಲೇ ಎಕ್ಸ್ಪ್ಲೈನ್ ಮಾಡ್ತಾ ಹೇಳಿದೆ, ಇದ್ರೊಳಗೆ ಬಿದ್ರು ಪಾಸ್ ಆಗ್ಬೇಕು. ಸೊ ಇಲ್ಲಿ ರೌಂಡ್ ಶೇಪ್ ಇರುತ್ತೆ ಮಿಷಿನ್ ಅಂದಾಗ. ಸೊ ಆದ್ರಿಂದ ರಫ್ ಇರೋಂಥದ್ದು, ಸ್ಕ್ವಯರ್ ಇರೋಂಥದ್ದು ಇದ್ರೊಳಗೆ ಪಾಸ್ ಆಗಲ್ಲ. ಆದ್ರಿಂದ ಏನ್ ಮಾಡ್ತಾರೆ, ಇದನ್ನ ಪಾಲಿಶ್ ಮಾಡಿ ರೆಡಿ ಮಾಡಿ ಕೊಡ್ತಾರೆ. ಇದು ವಿಯೆಟ್ನಾಂ ಇಂದ ಬರುವಂತದ್ದು ಅಲ್ಲ, ಚೈನಾದಿಂದ ಬರುವಂತದ್ದು. ಇತ್ತೀಚೆಗೆ ಸ್ವಲ್ಪ ದಿನ ಇದು ಬ್ಯಾನ್ ಆಗಿತ್ತು, ಕಳೆದ ಒಂದ್ 3-4 ವರ್ಷದ ಹಿಂದೆ. ಸೊ ಅದಾದ ನಂತರ ಈಗ ಇತ್ತೀಚೆಗೆ ಸ್ವಲ್ಪ ಮಟ್ಟಿಗೆ ಬರ್ತಾ ಇದೆ. ಇನ್ನು ಮುಂದೆ ಹೆಚ್ಚಿಗೆ ಬರುತ್ತೆ. ಯಾಕೆಂದ್ರೆ ಭಾರತ ಚೀನಾ ಬಾಯಿ ಬಾಯಿ ಆಗೋಯ್ತು. ಸೊ ಇನ್ ಮುಂದೆ ಇದು ಸಪ್ಲೈ ಚೆನ್ನಾಗಿ ಬರುತ್ತೆ. ಇದಾದ್ಮೇಲೆ ಎರಡನೇದು ಮಸಿ ಮಿಕ್ಸ್ ಅಂತ ಉಪಯೋಗಿಸ್ತಾರೆ. ಮಸಿ ಮಿಕ್ಸ್ ಅಂದಾಗ ಅದ್ರಲ್ಲಿ ಬರುವಂತದ್ದು ಮೂರು ಪದಾರ್ಥ. ಒಂದು ಚಾರ್ಕೋಲು ಅಂದ್ರೆ ಇದ್ದಲು, ಎರಡನೇದು ಮರದ ಚಕ್ಕೆ ಪುಡಿ, ಮೂರನೇದು ಜಿಗಿಟು ಅಂದ್ರೆ ಅಂಟಿನಂಶ. ಸೊ ಇಲ್ಲಿ ಮೂರು ಪದಾರ್ಥಗಳನ್ನೇ ಯಾಕೆ ಬಳಸ್ಬೇಕು, ಬೇರೆ ಪದಾರ್ಥ ಯಾಕೆ ಬಳಸಬಾರ್ದು? ನಾವೆಲ್ಲ ನೋಡಿದೀವಿ, ಅಗರಬತ್ತಿನ ನಾವು ಹಚ್ಚಿದಾಗ ತುದಿಗೆ ಬೆಂಕಿ ಹತ್ಕೊಳ್ಳುತ್ತೆ. ಹತ್ತದ ನಂತರ ಆರಿಸಿದ್ರೆ ಅದು ಕೆಂಡದ ರೀತಿನೇ ಉರಿತಾ ಇರುತ್ತೆ. ಯಾವುದೇ ಕಾರಣಕ್ಕೂ ಅದು ಬಗ್ ಅಂತ ಹತ್ಕೊಂಡು ಉರಿಯಲ್ಲ. ಹತ್ಕೊಂಡು ಉರಿದ್ರೆ ನಾವು ಅದನ್ನು ಉಪಯೋಗಿಸಲ್ಲ, ಅಥವಾ ಹಚ್ಚಿರೋ ಬತ್ತಿ ಆರೋದ್ರೂ ನಾವು ಅದನ್ನು ಉಪಯೋಗಿಸಲ್ಲ. ಇದರಲ್ಲಿ ಯಾವುದೇ ರೀತಿಯಾದ ಕೆಮಿಕಲ್ ಉಪಯೋಗಿಸಕ್ಕಾಗಲ್ಲ.
ಕೆಮಿಕಲ್ ಯಾಕೆ ಉಪಯೋಗಿಸಕ್ಕಾಗಲ್ಲ ಅಂತಂದ್ರೆ, ಕೆಮಿಕಲ್ ನ ಗುಣಲಕ್ಷಣ ಏನು? ಮೊದಲನೇದಾಗಿ ಅದು ಹತ್ಕೊಂಡು ಉರಿಯುವಂತ ಗುಣ, ಇಲ್ಲ ಆರ್ಸೋ ಗುಣ, ಎರಡೇ ಗುಣ. ಕೆಂಡದ ರೀತಿ ಉರಿಯೋ ಗುಣ ಕೆಮಿಕಲ್ ಇಲ್ಲ. ಆದ್ರಿಂದ ಇಲ್ಲಿ ನ್ಯಾಚುರಲ್ ಪ್ರಾಡಕ್ಟ್, ಕೆಂಡದ ರೀತಿ ಉರಿಯುವಂತ ಪದಾರ್ಥ. ಆದ್ರಿಂದ ಬೇಕಾಗಿರೋದಿಲ್ಲಿ ಚಾರ್ಕೋಲು, ಸಾಡಸ್ಟು ಮತ್ತು ಮರದ ಚಕ್ಕೆ ಪುಡಿ. ಅದು ಮಿಕ್ಸಿಲೇನಿಯಸ್ ಮಕರಂತ ಅಂತ ವಿಯೆಟ್ನಾಂ ನಲ್ಲಿ ಸಿಗತ್ತೆ. ಸೊ ಆ ಮರದ ಚಕ್ಕೆ ಪುಡಿ, ಸೊ ಅಂದ್ರೆ ಮೂರುನು ಕೆಂಡದ ರೀತಿ ಉರಿಯುವಂತದ್ದು. ನೀವೆಲ್ಲ ಮನೆ ಒಳಗೆ ಹೊಟ್ಟಿನ ಒಲೆ ನೋಡಿರ್ತೀರಾ. ಹೊಟ್ಟಿನ ಒಲೆಗೆ ಹೊಟ್ಟು ತುಂಬಿ ನಾವು ಬೆಂಕಿ ಹಚ್ತೀವಿ, ಅದು ತುದಿ ಹತ್ಕೊಳ್ಳುತ್ತೆ, ಆದ್ರೆ ದಗ ದಗ ಉರಿಯಲ್ಲ, ಕೆಂಡದ ರೀತಿ ಉರ್ಕೊಂಡ್ ಹೋಗುತ್ತೆ ಇಡೀ ರಾತ್ರಿ ಅಲ್ವಾ? ಅದೇ ರೀತಿ ಅಗರಬತ್ತಿನೂ ಕೆಂಡದ ರೀತಿ ಉರಿಬೇಕು. ಆದ್ರಿಂದ ಇಲ್ಲಿ ನ್ಯಾಚುರಲ್ ಪ್ರಾಡಕ್ಟ್ ಗಳನ್ನ ಮಾತ್ರ ಬಳಸ್ತೀವಿ. ಸೊ ಆ ಮೂರು ಪದಾರ್ಥ ಏನ್ ಹೇಳಿದ್ನ ಅದನ್ನೆಲ್ಲ ಪ್ರಪೋರ್ಷನೇಟ್ ಆಗಿ ಮಿಕ್ಸ್ ಮಾಡಿ ಮಸಿ ಮಿಕ್ಸ್ ಅಂತ ಮಾಡಿ ಇಲ್ಲಿ ಅವರಿಗೆ ಸಪ್ಲೈ ಕೊಡ್ತಾರೆ. ಯಾರು? ಸೈಕಲ್ ಪ್ಯೂರ್ ಅಗರಬತ್ತಿ ಅವರೇ ಕೊಡ್ತಾರೆ ಮಸಿ ಮಿಕ್ಸ್ ಅಂತ. ಈ ಬಿದ್ರುನು ಅಲ್ಲೂ ತಗೊಳ್ಬೋದು, ಹೊರಗೂ ತಗೊಳ್ಬೋದು. ಮಸಿ ಮಿಕ್ಸ್ ಅವ್ರು ಪ್ರಪೋರ್ಷನೇಟ್ ಮಾಡ್ಕೊಟ್ಟಿರೋದ್ರಿಂದ ಏನಾಗುತ್ತೆ, ಅದು ಹಿಡಿತ ಬಿಗಿ ಎಲ್ಲ ಕರೆಕ್ಟ್ ಬರುತ್ತೆ. ಇದಿಷ್ಟೇ ಅಲ್ಲ, ಬತ್ತಿ ಮಾಡಿದ ನಂತರ ಬರ್ನಿಂಗ್ ಟೆಸ್ಟ್ ಆಗ್ಬೇಕು. ಬತ್ತಿ ಉರಿದಂಗ್ಲೇ ಇರಬಾರ್ದು, ಉರಿಬೇಕು ಅಂದ್ರಿಂದ ಬತ್ತಿ ಬರ್ನಿಂಗ್ ಟೆಸ್ಟ್ ಆಗ್ಬೇಕು. ಸೊ ಅಲ್ಲಿ ಆ ಮೂರ್ ಪುಡಿನೂ ಮಿಕ್ಸ್ ಮಾಡ್ತಾರೆ. ಇಲ್ಲಿ ಮಿಕ್ಸಿಂಗ್ ಮಿಷಿನ್ ಇದೆ. ಈ ಮಿಕ್ಸಿಂಗ್ ಮಿಷಿನ್ ಅಲ್ಲಿ ಮಿಕ್ಸಿಂಗ್ ಮಾಡಿದಾಗ ಏನಾಗುತ್ತೆ, ನೀರು ಮತ್ತೆ ಪೌಡರ್ನ ಹಾಕಿ ಮಿಕ್ಸ್ ಮಾಡಿದಾಗ ಅದು ಉದುರುದ್ರಾಗಿರ್ಬೇಕು. ಅಂದ್ರೆ ಮನೆ ಒಳಗೆ ಉಪ್ಪಿಟ್ಟು ಮಾಡ್ತಿರಲ್ಲ, ಒಣ ಉಪ್ಪಿಟ್ಟು, ಪೇಸ್ಟ್ ಉಪ್ಪಿಟ್ಟಲ್ಲ, ಒಣ ಉಪ್ಪಿಟ್ಟು ಉದುರುದ್ರು ಇರುತ್ತಲ್ಲ, ಆ ರೀತಿ ಉದುರುದ್ರಾಗಿ ಇಲ್ಲಿ ಮಿಕ್ಸಿಂಗ್ ಆಗುತ್ತೆ. ಮಿಕ್ಸಿಂಗ್ ಆದ ನಂತರ ಅದು ಈ ಮಿಷಿನ್ ಬರುತ್ತೆ. ಪೇಸ್ಟ್ ರೀತಿ ಆದ್ರೆ ಅದು ಮಿಷಿನ್ ನಲ್ಲಿ ಪ್ರೋಸೆಸ್ ಮಾಡಕ್ ಬರಲ್ಲ. ಪೌಡರ್ ಪೌಡರ್ ಆಗಿದ್ರೆ ಒಳಗೋಗುತ್ತೆ, ಅಲ್ಲಿ ಅದು ಕಡ್ಡಿಗೆ ಬಿಗಿಯಾಗಿ ಕಚ್ಕೊಳ್ಳುತ್ತೆ. ಸೊ ಅದು ಬತ್ತಿ ಮಾಡಿದ ನಂತರ ಮಿಷಿನ್ ಅಲ್ಲಿ ನೆಕ್ಸ್ಟ್ ಇಲ್ಲಿ ಬಂದು ಡ್ರೈಯಿಂಗ್ ಆಗುತ್ತೆ. ಬತ್ತಿ ಒಣಗ್ಬೇಕಲ್ವಾ, ಹಸಿ ಬತ್ತಿ ಉರಿಯಲ್ಲ. ಸೊ ಅದರಿಂದ ಇಲ್ಲಿ ಡ್ರೈಯಿಂಗ್ ಮಾಡ್ತಾರೆ. ಡ್ರೈಯಿಂಗ್ ಮಾಡೋದಕ್ಕೋಸ್ಕರ ಮಿಷಿನ್ ಯಾಕೆ ಉಪಯೋಗಿಸ್ಬೇಕು? ಹೊರಗಡೆ ಅಷ್ಟೊಂದು ಬಿಸಿಲಿದೆ ಅಲ್ವಾ, ಬಿಸಿಲಲ್ಲಿ ಇಟ್ರೆ ಬತ್ತಿಗಳು ಬೆಂಡಾಗೋಗುತ್ತೆ. ಬತ್ತಿ ಬೆಂಡಾದ್ರೆ ಯಾರು ತಗೊಳಲ್ಲ. ಎಲ್ಲರಿಗೂ ಐಶ್ವರ್ಯ ರೈ ಬೇಕು, ರಮಾದೇವಿ ಯಾರಿಗೂ ಬೇಡ ಅಲ್ವಾ? ಹೌದು ಅಲ್ಲ? ಸೊ ಆದ್ರಿಂದ ಬತ್ತಿ ಸ್ಟ್ರೈಟ್ ಆಗಿರ್ಬೇಕು ಅಂತ ಮಿಷಿನ್ ಅಲ್ಲಿ ಡ್ರೈ ಮಾಡ್ತಾರೆ. ಅಂದ್ರೆ ಹಸಿ ಬತ್ತಿಗಳನ್ನ ತಂದು ಮಿಷಿನ್ ಅಲ್ಲಿ ಜೋಡಿಸಿ ಎಕ್ಸಾಸ್ಟ್ ಫ್ಯಾನ್ ಮೇಲ್ಗಡೆ ಹಾಕ್ತಾರೆ. ಸೊ ಅದು ಗಾಳಿನ ಆ ಬತ್ತಿಗಳ ಮಧ್ಯದಲ್ಲಿ ಎಳೆದಾಗ ಬತ್ತಿ ಡ್ರೈ ಆಗುತ್ತೆ. ಸೊ ಬತ್ತಿ ಡ್ರೈ ಆದ ನಂತರ ನೆಕ್ಸ್ಟ್ ಈ ಬತ್ತಿನೆಲ್ಲ ಇಲ್ಲಿ ಅವರು ಕ್ಲೀನಿಂಗ್ ಮಾಡ್ತಾರೆ. ಕ್ಲೀನಿಂಗ್ ಅಂದ್ರೆ ಇದ್ರಲ್ಲಿ ಒಡಕ ಗಿಡಕ ಏನು ಇರಬಾರ್ದು. ಸೊ ಆ ರೀತಿ ಕ್ಲೀನಿಂಗ್ ಮಾಡಿ ಇದರಲ್ಲಿ ಮೂರ್ ಮೂರ್ ಕಡ್ಡಿ ತೆಗಿತಾರೆ. ಒಂದೊಂದು ಬಂಡ್ಲಲ್ಲಿ ಮೂರ್ ಮೂರ್ ಕಡ್ಡಿ ತೆಗಿತಾರೆ. ಪ್ರತಿ ಬಂಡ್ಲಿಂದನೂ ಮೂರ್ ಮೂರ್ ಕಡ್ಡಿ ತೆಗೆದು ಅದನ್ನ ಫಸ್ಟ್ ಬರ್ನಿಂಗ್ ಟೆಸ್ಟ್ ಮಾಡ್ತಾರೆ. ಸೊ ಬರ್ನಿಂಗ್ ಟೆಸ್ಟ್ ಮಾಡಿ ಅಲ್ಲಿ ಓಕೆ ಆದ ನಂತರ ಈ ರೀತಿ ಪ್ಯಾಕ್ ಮಾಡಿ ಸೈಕಲ್ ಪ್ಯೂರ್ ಅಗರಬತ್ತಿಗೆ ಡೆಸ್ಪ್ಯಾಚ್ ಮಾಡ್ತಾರೆ. ಇವರಿಗೆ ಒಬ್ಬರೇ ಗ್ರಾಹಕರು, ಸೈಕಲ್ ಬ್ರ್ಯಾಂಡ್ ಅವರಿಗೆ ದೇಶ ತುಂಬಾ ಗ್ರಾಹಕರು. ಸೊ ಇವರಿಗೆ ರಿಸ್ಕ್ ಕಮ್ಮಿ, risk factor, marketing risk factor ಇವರಿಗೆ ತುಂಬಾ ಕಮ್ಮಿ. ಯಾಕೆಂದ್ರೆ ಇವರಿಗೆ ಒಬ್ಬರೇ ರಿಕ್ವೈರ್ಮೆಂಟ್ ಇರುವಂತದ್ದು. ಸಪ್ಲೈ ಮಾಡೋದು ಒಬ್ರಿಗೆ, ಬಟ್ ಅವರು ಎಲ್ಲಾ ಕಡೆಗೂ ಸಪ್ಲೈ ಮಾಡ್ಬೇಕು. ಅಲ್ಲಿ ಮಾರ್ಕೆಟ್ ರಿಸ್ಕ್ ಜಾಸ್ತಿ, ಇಲ್ಲಿ ಮಾರ್ಕೆಟ್ ರಿಸ್ಕ್ ಕಡಿಮೆ. ಸೊ ಫ್ಯಾಕ್ಟ್ರಿ ಅಂತ ಸಹ ದೊಡ್ಡದಾಗಿರುತ್ತೆ, ಆದ್ರೆ ಇದು ಚಿಕ್ಕ ಫ್ಯಾಕ್ಟ್ರಿ. ಯಾಕೆ ತೋರಿಸ್ತೀನಿ ಅಂದ್ರೆ ಅರ್ಥ ಮಾಡ್ಕೊಳಕ್ ಅನುಕೂಲ ಆಗ್ಲಿ ಅಂತ ತೋರಿಸ್ತಾ ಇರೋದು. ಸೊ ಈ ರೀತಿ 10 ಮಿಷಿನ್, 20 ಮಿಷಿನ್, 50 ಮಿಷಿನ್, 100 ಮಿಷಿನ್ ಎಲ್ಲ ಇದೆ. ಸೊ ಆ ರೀತಿ ಫ್ಯಾಕ್ಟ್ರಿಗಳು ದೂರ ದೂರದಲ್ಲಿದೆ, ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ. 100 ಕಿಲೋಮೀಟರ್, 150 ಕಿಲೋಮೀಟರ್ ಹೋಗ್ಬೇಕು. ಮೇಜರ್ ಆಗಿ ತಮಿಳ್ನಾಡಿನಲ್ಲಿ ಇದು ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ತಾರೆ. ಸೊ ನಮ್ಮ ಕರ್ನಾಟಕದಲ್ಲೆಲ್ಲ ಎಲ್ಲ ಚಿಕ್ಕ ಪುಟ್ಟ ಫ್ಯಾಕ್ಟ್ರಿಗಳು. ದೊಡ್ಡ ಫ್ಯಾಕ್ಟ್ರಿ ಬೇಕು ಅಂದ್ರೆ ಹುಬ್ಳಿನಲ್ಲಿದೆ, ಧಾರವಾಡದಲ್ಲಿದೆ, ದಾವಣಗೆರೆಯಲ್ಲಿದೆ, ಬಿಜಾಪುರ್ನಲ್ಲಿದೆ. ಮೈಸೂರು ಸರೌಂಡಿಂಗ್ಸ್ ಎಲ್ಲ ಸಣ್ಣ ಪುಟ್ಟ ಫ್ಯಾಕ್ಟ್ರಿಗಳೇ. ಸೊ ಇಲ್ಲಿ ಇದನ್ನ 620 ಗ್ರಾಮಿನ ಬಂಡ್ಲೆ ಮಾಡ್ಬೇಕು. ಯಾಕೆಂದ್ರೆ ಅಲ್ಲಿ ಪರ್ಫ್ಯೂಮ್ ಏನ್ ಹಾಕ್ತಾರೋ ಅದು ಕ್ವಾಂಟಿಟಿ ಫಿಕ್ಸ್ ಆಗಿರುತ್ತೆ. ಸೊ ಜಾಸ್ತಿನೂ ಆಗ್ಬಾರ್ದು, ಕಮ್ಮಿನೂ ಆಗ್ಬಾರ್ದು. ಜಾಸ್ತಿ ಹಾಕಿದ್ರೆ ಕಂಪ್ನಿ ಲಾಸು, ಕಡಿಮೆ ಹಾಕಿದ್ರೆ ಗ್ರಾಹಕರಿಗೆ ಲಾಸು ಅಲ್ವಾ? ಇಬ್ರಿಗೂ ಲಾಸ್ ಆಗ್ಬಾರ್ದು. ಆದ್ರಿಂದ ಇದನ್ನ 620 ಗ್ರಾಮ್ ಬಂಡ್ಲು ಮಾಡಿ ಪ್ಯಾಕಿಂಗ್ ಮಾಡಿ ನಂತರ ಇದನ್ನ ಸೈಕಲ್ ಬ್ರ್ಯಾಂಡ್ ಅಗರಬತ್ತಿಗೆ ಕಳಿಸ್ತಾರೆ. ಸೊ ಈಗಾಗಲೇ ನೀವು ಅಲ್ಲಿ ನೋಡಿದ್ರಿ ಬತ್ತಿ ಮಾಡೋದು, ಅದು ಇದೇ ರಾಕೆಟ್, ಇದೇ ಅದು ಜೀವಾಳ. ಈ ರಾಕೆಟಿನ ಮುಖಾಂತರ ಇದು ಪಾಸ್ ಆಗತ್ತೆ. ಪಾಸ್ ಆಗಿ ಇಷ್ಟು ಬಂದಾಗ, 1.75 ಇಂಚ್ ಬಂದಾಗ ಸುತ್ತ ಹೊರಗಡೆಯಿಂದ ಮಸಿ ಬರುತ್ತೆ. ಮಸಿ ಈ ಕಡ್ಡಿಗೆ ಕಚ್ಕೊಂಡು ಕಡ್ಡಿನ ಆಚೆಗೆ ಹಾಕುತ್ತೆ. ಅಂದ್ರೆ ಪ್ರೆಷರ್ ನಲ್ಲಿ, ಆ ಪ್ರೆಷರ್ ಅಲ್ಲೇ ಇಲ್ಲಿ ಆಚೆ ಬಂದು ಬೀಳ್ತಾ ಇರೋಂಥದ್ದು.
ನೋಡಿದ್ರಲ್ಲ, ಇದಾಗಿತ್ತು ಅಗರಬತ್ತಿಯ ಒಂದು ಕಂಪ್ಲೀಟ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೋಸೆಸ್. ನಿಮ್ಗೆ ಏನಾದ್ರು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ನ ಡೆವಲಪ್ ಮಾಡಬೇಕು ಅನ್ನುವಂತ ಆಸೆ ಇತ್ತು ಅಂತಂದ್ರೆ ಇದೊಂದು ಚಿಕ್ಕದಾದಂತ ಮತ್ತು ಒಳ್ಳೆಯದಾದಂತ ಕೈಗಾರಿಕೆ ಅಂತ ಹೇಳ್ಬೋದು. ಇದಕ್ಕೆ ಭಾರತ ಸರ್ಕಾರದಿಂದ ಅನೇಕವಾದಂತ ಸಬ್ಸಿಡಿ ಲೋನ್ ಕೂಡ ಸಿಗುತ್ತೆ. ನಿಮ್ಗೂ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ನೀವು ಕೂಡ ಚಿಕ್ಕದಾಗಿಯೇ ಒಂದು ಪುಟ್ಟ ಜಾಗದಲ್ಲಿ ಅಗರಬತ್ತಿ ಫ್ಯಾಕ್ಟರಿಯನ್ನ ಓಪನ್ ಮಾಡ್ಬೋದು. ಸೊ ಇದೇ ರೀತಿ ಇನ್ನೂ ಇನ್ಫಾರ್ಮೇಶನ್ ಅನ್ನ ಹೊತ್ತು ತರ್ತೀನಿ. ನಾನು ನಿಮ್ಮ ಅಶ್ವಿನಿ ವಿಶ್ವನಾಥ್. ಧನ್ಯವಾದಗಳು.